ಓಯ್ ಕಿರಣಣ್ಣ, ಹುಡುಗರು ನಾವೇನ್ ಮಾಡಿದೀವಣ್ಣ? ಈ ಅಡ್ವರ್ಟೈಸ್ಮೆಂಟ್ ನೋಡಿ ನೋಡಿ ಸಾಕಾಗ್ಬಿಟ್ಟದ ನನಗೆ. ಯಾಕ, ಏನಾಯ್ತ ನಿನ್ಗೆ? ಅಣ್ಣ, ನೀನು ಹೇಳಣ್ಣ. ಟಿವಿಲಿ ಹುಡುಗಿಯರನ್ನ ಶಾಂಪುಗೆ, ಸೋಪಿಗೆ, ಕ್ರೀಮಿಗೆ ಎಲ್ಲ ತೋರಿಸಿ ಹುಡುಗರನ್ನ ಬಾತ್ರೂಮ್ ತೊಳೆಯೋದಕ್ಕೆ ತೋರಿಸ್ತಾರೆ.
ನೀನು ಅದಕ್ಕೆ ಲಾಯಕ್ ಇದೀಯ ನೋಡು, ಹೋಗು.
ಓ ಬಾರು, ಯಾಕೆ ಲೇಟ್ ಆಯ್ತಲ್ಲ? ಬರ್ತೀನಿ ಬೇಗ ಅಂತ ಹೇಳಿದ್ದೆ.
ಏ, ಏನಿಲ್ಲ ಕಣ, ಒಂದ್ ಸ್ವಲ್ಪ ಕೆಲಸ ಇತ್ತ, ಮುಗಿಸ್ಕೊಂಬರತ್ತಿಗೆ ಒಂದು ಸ್ವಲ್ಪ ಲೇಟ್ ಆಯ್ತು ಕಣ. ಭಾಳ ಹೊತ್ತಾಯ್ತಾ ನೀವು ಬಂದು?
ಏ ಇಲ್ಲ ಕಣ, ಒಂದು 5 ನಿಮಿಷ ಆಯ್ತು. ಇವನ್ ಜೊತೆ ಮಾತಾಡ್ಕ್ಯಾನ ಅಂತ ಕುತ್ಕೊಂಡು ನೋಡಪ್ಪ ಹಂಗೆ. ಬಾ ಅಣ್ಣ, ಕುತ್ಕ ಬಾ ಅಣ್ಣ.
ಎಲ್ಲಿ ಕುತ್ಕೊಳ್ಳಪ್ಪ, ನಾನು ನಿಂತ್ಕಂತೀನಿ.
ಇರ್ಲಿ, ಕುತ್ಕ ಬಾ ಅಣ್ಣ, ನಾನು ಅಲ್ಲಿ ದೋಣಿ ಮೇಲೆ ಕುತ್ಕೊಂತೀನಿ.
ಏ, ಅವ್ರು ಬಂದು ಹೊಡೆದ್ ಗಿಡ್ದಾರ ನಿನ್ನ.
ಏ, ಏನಾಗಲ್ಲ ಬಿಡಣ, ಎದ್ ಬತ್ನಿ. ಲೇ, ಇವತ್ತು ಚೋಟಾ ಡಾನ್ ಫುಲ್ ಪ್ರಿಪೇರ್ ಆಗಿ ಬಂದ್ಬಿಡ್ದ ಅನ್ಕಣ ಮಾತಾಡಕ್ಕೆ. ಅವ್ನ ಮಾತು ಕೇಳಿ ತಲೆ ಕೆಟ್ಟೋಗ್ತತಿ ಇವತ್ತು ನೀನು.
ಏನ ಚೋಟಾ ಡಾನು ಏನೋ ಹೇಳ್ತಿದ್ದಂತಲ್ಲ, ಹೇಳಪ್ಪ, ನಾವು ಕೇಳೋಣ ಒಂದ್ ಸ್ವಲ್ಪ.
ಹಾ, ಅದೇ ಟಿವಿ ದಣ.
ಏ, ಎದ್ದು ಬಾರ್ಲಿ ಇಲ್ಲಿ, ಅಲ್ಲಿ ದೂರ ಕೇಳಿಸಲ್ಲ ಕಣ ನಮಗೆ ಮಾತು, ನಿನ್ ಮಾತು.
ಥೂ, ಬರ್ತೀನಿ ತಣ. ಅಣ್ಣ, ಮತ್ತೆ ಟಿವಿಲಿ ಹೇಳ್ತಾರೆ ಕಲೆ ಒಳ್ಳೇದು ಅಂತ. ಏನಾದ್ರೂ ಬಟ್ಟೆ ಕೊಳೆ ಮಾಡ್ಕೊಂಡು ನಮ್ಮ ಮನೆಗೆ ಹೋದ್ರೆ ನಮ್ಮಮ್ಮ ಇವತ್ತು ಯಾವ ಒಂದಿ ಜೊತೆಗೆ ತಿರ್ಗಕ್ ಹೋಗಿದ್ದೆ ಊರ ಅಂತ ಕೇಳ್ತತಣ.
ಓ ಹಂಗೆ, ಬಟ್ಟೆ ಹಾಕದೆ ಬಿಟ್ಬಿಡಲೇ ನೀನು.
ಅಣ್ಣ, ಮತ್ತೆ ಹುಡುಗಿರು ಹಾಕೊಳ್ಳೋ ಪರ್ಫ್ಯೂಮಲ್ಲಿ ಆ ಸ್ಮೆಲ್ ಇದೆ, ಈ ಸ್ಮೆಲ್ ಇದೆ ಅಂತ ಹೇಳ್ತಾರೆ. ಆದ್ರೆ ಹುಡುಗರು ಹಾಕೊಳ್ಳೋ ಪರ್ಫ್ಯೂಮ್ ಹೇಳೋದು ಒಂದೇ, ಇದನ್ನ ಹಾಕೊಳ್ಳಿ, ಹುಡುಗಿರು ನಿಮ್ಮ ಹತ್ರ ಬಂದ್ಬಿಡ್ತಾರೆ ನೋಡಿ ಅಂತ. ನಾನು ಅದನ್ನ ಕೇಳಿ ಮೊನ್ನೆ ಹಾಕ್ಕೊಂಡು ಸ್ಕೂಲಿಗೆ ಹೋಗಿನಣ್ಣ. ನಮ್ಮ ಸರ್, ಲೇ ಬಡ್ಡಿ ಮಗನೇ, ಮೈ ತೊಳ್ಕೊಂಡು ಅದೆಷ್ಟು ದಿನ ಆತು, ಹೋಗಲಿ ತೊಳ್ಕೊಂಬ ಅಂತ ಹೊರಗೆ ಕಳಿಸ್ಬಿಟ್ರು ಕಣಣ್ಣ.
ಏನಪ್ಪ ಕಿರಣ, ಕೇಳ್ದೇನ ಚೋಟಾ ಡಾನ್ ಮಾತು? ನೀನು ಹಾಕ್ತಿಯಲ್ಲ ಸೆಂಟ್, ಹುಡುಗಿಯರ ಹತ್ರ ಬರಲಿ ಅಂತ ಏನ?
ಲೇ, ಹಾಗೇನಿಲ್ಲ, ಸುಮ್ಮನೆ ಇರೋ ಮರಯ್ಯ ನೀನು. ಅಣ್ಣ, ಮತ್ತೆ ಈ ಬಾತ್ರೂಮ್ ತೊಳೆಯೋರು ಇದಾರಲ್ಲ ಅಣ್ಣ, ಕೆಂಪು ಟಾಯ್ಲೆಟ್ಗಾಗಿ, ನೀಲು ಬಾತ್ರೂಮ್ಗಾಗಿ ಅಂತ ಮನೆ ಮನೆಗೆ ಹೋಗಿ ತೊಳೆದು ತೋರಿಸ್ತಾರಣ್ಣ. ಅವ್ರಿಗೆ ದಮ್ಮಿದ್ರೆ ನಮ್ಮ ಮೂರಾಗಿರೋ ಪಬ್ಲಿಕ್ ಟಾಯ್ಲೆಟ್ ಕ್ಲೀನ್ ಮಾಡಿ ತೋರಿಸ್ಲಣ್ಣ, ನೋಡೋಣ ಅವರು.
ಲೇ, ಅದು ಮಾರ್ಕೆಟಿಂಗ್ ಮಾಡಕ್ ಹಂಗ್ ಮಾಡ್ತಾರ ಕಣೋ ಮರಯ್ಯ.
ಅಣ್ಣ, ಮತ್ತೆ ಈ ಸ್ಕೂಲವ್ರು ಇದಾರಲ್ಲ, ಲಾಕ್ಡೌನ್ ಅಲ್ಲಿ ಎಲ್ಲ ಫೀಸ್ ಕಟ್ಸ್ಕೊಂಡ್ರು, ಕ್ಲಾಸ್ ಮಾತ್ರ ಆನ್ಲೈನ್ ಮಾಡಿದ್ರು. ಆದ್ರೆ ರಿಚಾರ್ಜ್ ಮಾತ್ರ ಪೇರೆಂಟ್ಸ್ ಮಾಡಿಸ್ಬೇಕಂತೆ. ಆನ್ಲೈನ್ನಾಗ ಸರಿಯಾಗಿ ಕ್ಲಾಸ್ ಕೇಳಿದನ್ ಕಣ ಇವನು. ಅಣ್ಣ, ಮತ್ತೆ ನಾವು ಸ್ಕೂಲಿಗೆ ಹೋದಾಗ ನಾವು ಸ್ಕೂಲ್ ಹತ್ರ ಪೇರೆಂಟ್ಸ್ ನಂಬರು ಎಲ್ಲ ಅವ್ರ ತೆಗೆ ಇರ್ತದಣ್ಣ. ಫೋನ್ ಮಾಡಿ ಫೀಸ್ನ ಪೇರೆಂಟ್ಸ್ ಕೇಳೋದು ಬಿಟ್ಟು ನಮ್ಮನ್ನ ಕೇಳ್ತಾರೆ, ಫೀಸ್ ಕಟ್ಟಿಲ್ಲ ನೀವು, ನಾಳೆ ಫೀಸ್ ಕಟ್ರಿ ಅಂತ. ನಾವೇನೋ 5 ರೂಪಾಯಿ ಇಸ್ಕೊಂಡು ಹೋಗಿರ್ತೀವಿ ಚಾಕ್ಲೇಟ್ ತಿನ್ನೋಣ ಅಂತ, ಅದನ್ನ ಕೊಡ್ಬೇಕು ಅವರಿಗೆ ಫೀಸ್ ಕಟ್ರಿ ಅಂದ್ರೆ.
ಲೇ ಕಿರಣ, ಇವತ್ತೇನು ಆಗಿದೆ ಕಣಪ್ಪ ಈ ಬಡ್ಡಿ ಮಗನಿಗೆ.
ಅಣ್ಣ, ಇನ್ನು ಈ ಟೀಚರ್ಸ್ ಇದಾರಲ್ಲ ಅಣ್ಣ, ಮ್ಯಾಥ್ಸ್ ಕ್ಲಾಸ್ ಮಾಡುವಾಗ ಮೇಷ್ಟ್ರು ಬೋರ್ಡ್ ಮೇಲೆ ತಪ್ಪು ಬರ್ದು ಬಿಡೋದು. ನಾವು ಬುಕ್ ನೋಡಿ ಸರ್ ಅದು ತಪ್ಪು ಅಂತ ಹೇಳಿದಾಗ, ನೀವು ಕ್ಲಾಸ್ ಕೇಳ್ತಾ ಇದ್ದೀರೋ ಇಲ್ಲ ಅಂತ ಚೆಕ್ ಮಾಡಕ್ ಹಂಗೆ ಬರ್ದೆ ಅಂತ ಹೇಳ್ತಾರೆ. ಏನಣ್ಣ ನಾ ಮಾಡೋದು?
ಅಬ್ಬಬ್ಬಬ್ಬ, ಚೋಟಾ ಡಾನು, ಏನ ನೀನು ಇವತ್ತು?
ಅಣ್ಣ ಕೇಳಿಲ್ಲಿ, ನಮ್ಮೂರಾಗೆ ದೊಡ್ಡದೊಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಐತಣ್ಣ. ಅದರಲ್ಲಿ ನನ್ನ ಫ್ರೆಂಡ್ಸ್ ಕೂಡ ಇದಾರೆ ಅಣ್ಣ.
ಓ, ಹುಡುಗ್ರ ಹುಡುಗಿಯರಪ್ಪ?
<laughs> ಇಬ್ರು ಇದ್ದಾರೆ ಕಣಣ್ಣ. ಮೊನ್ನೆ ಅವ್ರ ಹತ್ರ ಹೋಗಿ ಅಟೆನ್ಷನ್ ಸ್ಪೆಲ್ಲಿಂಗ್ ಕೇಳಿದ್ರೆ ಎಲ್ಲರೂ ಹೇಳಿದ್ರಣ್ಣ. ಸ್ಟ್ಯಾಂಡ್ ಅಟ್ ಈಸ್ ಸ್ಪೆಲ್ಲಿಂಗ್ ಕೇಳಿದ್ರೆ ಒಬ್ಬ ನನ್ನ ಮಗನೂ ಹೇಳಲ್ಲ ಕಣಣ್ಣ. ಲೇ ಚೋಟಾ ಡಾನು, ಮೊನ್ನೆ ನೀನು ಗೋಡೆಗೆ ಏನೋ ಸ್ಟಿಕ್ಕರ್ ಹಚ್ತಾ ಇದ್ದಲ್ಲ ಮನೇಲಿ?
ಅಯ್ಯೋ ಕಿರಣ, ಅದು ಏನಂದ್ರೆ ಅವನಿಗೆ ಅವರಪ್ಪ ಹೊಸ ಅಂಡರ್ವೇರ್ ತಂದು ಕೊಟ್ಟಿದೆ. ಅದ್ರಾಗಿರೋ ಬ್ರಾಂಡ್ ನೇಮ್ ಸ್ಟಿಕ್ಕರ್ಸ್ ಇರ್ತಾವಲ್ಲ, ಎಲ್ಲ ಕಿತ್ತು ಕಿತ್ತು ಡೋರಿಗೆ, ಮಿರರ್ಗೆ, ಕಿಟಕಿಗೆ ಹಚ್ಚೋದೆ ಕಣ ಅವನ ಕೆಲಸ.
ಅಯ್ಯೋ ದೇವ್ರೇ, ಇನ್ನು ಮನೆಗೆ ಏನೇನು ಕಿತ್ತು ಹಚ್ಚುತ್ತೀಯೋ ಮಾರಾಯ ನೀನು. ಓ ಹಲೋ, ಹಾಂ ಓಕೆ ಓಕೆ, ಮೂರು ಕಾಫಿ, ಒಂದು ಟೇಬಲ್ಲು, ಒಂದು ಮೂರು ಚೇರ್ ತೊಗೊಂಬಂದ್ಬಿಡ್ರಿ. Okay okay.
ಏನು ಹೇಳ್ದ ಕಿರಣ?
ಏ ಏನಿಲ್ಲ ಕಣ, ಒಂದು ಮೂರು ಕಾಫಿ ಕುಡಿಯೋಣ ಅಂತೇಳಿ ಕಾಫಿ ಆರ್ಡರ್ ಮಾಡಿ.
ಏನ ಕಿರಣ, ಇವತ್ತು ಬರೀ ಟೀ ಹೇಳಿ ಸ್ನ್ಯಾಕ್ಸು ವಾಟರ್ ಬಾಟ್ಲು ಬಿಟ್ಟಿದೆಯಲ್ಲ?
ಏ ಏನಿಲ್ಲ, ಸುಮ್ಮನೆ ಹೇಳ್ದ ಕಣ ಹಂಗೆ ತಿನ್ನೋಣ ಅಂತೇಳಿ. ಅಣ್ಣ, ಈ ಕೆಲ್ಸಕ್ಕೆ ಹೋಗೋರು ಇದಾರಲ್ಲ, ಅವ್ರ ಬಾಸ್ ಏನಾದ್ರೂ ಬೆಳ್ ಬೆಳ್ಕರತಿ ಫೋನ್ ಮಾಡ್ರೆ, ಈ ಮಿಂಟ್ರಿ ಮಗ ಯಾಕೆ ಇಷ್ಟು ಬೇಗ ಮಾಡಿಬಿಡ್ದಾನೆ ಫೋನು ಅಂತ ಬೈತಾರೆ. ಆಮೇಲೆ ಫೋನ್ ಎತ್ತಿ ಹಲೋ ಗುಡ್ ಮಾರ್ನಿಂಗ್ ಸರ್, ಹೇಳಿ ಸರ್ ಅಂತ ಹೇಳ್ತಾರೆ. ಯಾಕಪ್ಪ ನಿಮ್ಮ ಅಪ್ಪನ ಕೂಡ ಹಿಂಗೆ ಮಾಡ್ತತ? ಇಲ್ಲ ಕಣನು. ಅಣ್ಣ, ಇನ್ನು ಈ ಡ್ಯಾನ್ಸ್ ಮಾಡೋರಿದಾರಲ್ಲ, ಮುಚ್ಕೊಂಡು ಡ್ಯಾನ್ಸ್ ಮಾಡಲ್ಲ ಕಣಣ್ಣ. ಯಾರು ಡ್ಯಾನ್ಸ್ ಮಾಡಕ್ ಬರ್ದೆ ಸುಮ್ಮನೆ ಕುತ್ಕೊಂಡಿರ್ತಾರೋ ಅವ್ರ ಹತ್ರ ಹೋಗಿ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ನೋಡು ನಾನು ಹೆಂಗ್ ಡ್ಯಾನ್ಸ್ ಮಾಡ್ತಿದ್ದೀನಿ ಅಂತ ತೋರ್ಸಕ್ಕೆ. ಅಷ್ಟು ಕಾಂಪಿಟೇಷನ್ ಕೊಡಂಗಿದ್ರೆ ಹೋಗಿ ಮೈಕಲ್ ಜಾಕ್ಸನ್ ಹತ್ರ ತೋರ್ಸ್ಬೇಕಣ್ಣ. ಇವರು ನಮ್ಮ ಹತ್ರ ಬಂದು ತೋರ್ಸಿದ್ರೆ ನಾವೇನ್ ಮಾಡೋದು?
ಲೇ, ಅವ್ರು ಏನೋ ಮಾಡ್ಕೊಂತಾರೆ ಬಿಡ ಮಾರಾಯ.
ಅಣ್ಣ, ನನ್ಗೆ ಕನ್ಫ್ಯೂಸ್ ಯಾವಾಗ ಆಗೋದು ಗೊತ್ತೇನಣ್ಣ?
ಓ, ನಿನಗೆ ಕನ್ಫ್ಯೂಸ್ ಬೇರೆ ಆಗ್ತತಾ? ಯಾವಾಗ ಆಕತ್ತಪ್ಪ?
ರಿಲೇಟಿವ್ಸ್ ಮನೆಗೆ ಬಂದಾಗ ನಮ್ಮಮ್ಮ ಹಾಲು ತಗೊಂಡ್ ಬಾ ಟೀ ಮಾಡ್ತೀನಿ ಅನ್ನೋದು, ಅವರು ಇರ್ಲಿ ಬಿಡಪ್ಪ ಅನ್ನೋದು, ನಮ್ಮಮ್ಮ ಏ ಕುಡ್ದು ಹೋಗ್ತಾರೆ ಹೋಗಿ ತಗೊಂಬಾ ಅನ್ನೋದು, ಅವರು ಬೇಡ ಅನ್ನೋದು. ನಾನು ಏನು ಮಾಡ್ಬೇಕಣ್ಣ ಅವಾಗ? ಥೋ, ಸಾಕಾಗಿ ಹೋಗ್ತದ ಕಣಪ್ಪ ಅವಾಗ.
ಲೇ, ನಿಮ್ಮಮ್ಮ ಹೇಳಿದ್ ಮಾಡ್ಬೇಕಣ. ಯಾಕಂದ್ರೆ ಟೀ ಕೊಟ್ರೆ ಬೇಗ ಕುಡ್ದ್ಬಿಟ್ಟು ಮನೆಯಿಂದ ಎದ್ದು ಹೊರಗೆ ಹೋಗ್ತಾರೆ ಅನ್ನೋ ಪ್ಲಾನ್ ಕಣಲೇ.
ಓ ಹೌದೇನಣ್ಣ? ಈ ಹುಡುಗಿಯರು ರಿಲೇಟಿವ್ಸ್ ಮನೆಗೆ ಹೋದಾಗ ಫಸ್ಟ್ನೇ ದಿನ ನೋಡ ಅಷ್ಟೇ ಅವ್ರಿಗೆ ಮರ್ಯಾದೆ. ಆಮೇಲೆ ಏ, ಇದು ಸ್ವಲ್ಪ ಪಾತ್ರೆ ಇದೆ, ಸ್ವಲ್ಪ ಬಟ್ಟೆ ಇದೆ, ತೊಳಿತೀಯಾ? ನಾನು ಅಡುಗೆ ಮಾಡ್ತೀನಿ ಅನ್ನೋದು. <laughs> ಅಯ್ಯೋ ನಿನ್ನಲೇ, ಹುಡುಗಿಯರ ಬಗ್ಗೆ ಯಾಕೋ ನೀನು ಹಂಗಂತೀಯ ಪಾಪ. ಓಯ್ ಕಿರಣಣ್ಣ, ಕೇಳಿಲ್ಲೇ, ಈ ಹುಡುಗಿಯರು 2 ತಾಸು ಮೇಕಪ್ ಮಾಡ್ಕೊಂಡ್ ಬರ್ತಾರೆ, ಆಮೇಲೆ ಮುಖ ಮುಚ್ಕೊಂಡು ಫೋಟೋ ತೆಗ್ಸ್ಕೊಳ್ತಾರಣ. ಅದು ನಾವು ಹುಡುಗರು ಗ್ರೂಪ್ ಫೋಟೋ ತೆಗ್ಸ್ಬೇಕಾದ್ರೆ ಮುಖ ಅಷ್ಟೇ ಕಾಣ್ತಿರ್ತತೆ. ಅಯ್ಯೋ, ಬಾರಿ ಕಿಲಾಡಿ ನನ್ನ ಮಗ ಇದೆಯಲ್ಲೇ ನೀನು. ಅದು ಯಾವಾಗ ಹುಡುಗಿ ಮುಖ ಮುಚ್ಕೊಂಡು ನೋಡಕ್ ಹೋಗಿದ್ದಲೇ?
ಏ ಚೋಟಾ ಡಾನು, ಎಲ್ಲರೂ ಯಾವ್ದು ಯಾವ್ದ್ರಲ್ಲೂ ಫ್ಯಾಷನ್ ಮಾಡ್ತಾರೆ, ಆದರೆ ಈ ಹುಡುಗಿರು ಕೈಯಲ್ಲಿ ಉಗುರು ಬಿಟ್ಟು ಅದಕ್ಕೆ ಕಲರ್ ಬಣ್ಣ ಹಚ್ಚಿ ಫ್ಯಾಷನ್ ಮಾಡ್ತಾರಲ್ಲ, ಯಾಕೋ?
ಓ ಅಣ್ಣ, ನೀ ತಪ್ಪು ತಿಳ್ಕೊಂಡಿರ್ ಕಣಣ್ಣ. ಹುಡುಗಿರು ಉಗುರು ಬಿಡೋದು ಫ್ಯಾಷನ್ ಮಾಡಕ್ಕಲ್ಲ ಅಣ್ಣ, ಬೆಳ್ಳುಳ್ಳಿ ಸಿಪ್ಪೆ ಸುಳಿಯಕ್ಕೆ. ಅಯ್ಯೋ ದೇವ್ರೇ, ಲೇ ಚೋಟಾ ಡಾನು, ನಿನ್ ಮಾತೇನ ಹುಡುಗಿಯರು ಕೇಳಿಸಿ ಅಂದ್ರೆ ಕಾಲಾಗಿರೋ ಚಪ್ಪಲಿ ತಗೊಂಡ್ ಹೊಡಿತಾರ ಕಣ. ಓ ಅಣ್ಣ, ನಿಂಗೆ ಗೊತ್ತಿಲ್ಲಲೇ ಹುಡುಗಿಯರು ಚಪ್ಪಲಿ ತಂದು ಹೊಡಿಯೋದು ಯಾಕಂತ? ಅದೇನಾದ್ರೂ ಕಿತ್ಕೊಂಡು ಹೋತಂದ್ರೆ ಮನೆಯಲ್ಲಿ ಕಿತ್ತೋತಂತ ಹೇಳಿ ಹೊಸ ತಗನ ಕಣಣ್ಣ.
ಅಪ್ಪ, ಏನ ಮರೆ ನೀನು?
ಅಣ್ಣ, ಇನ್ನ ಕಷ್ಟದ ಕೆಲಸ ಅಂದ್ರೆ ಯಾವ್ದು ಗೊತ್ತೇನಣ್ಣ ನಿನ್ಗೆ?
ಯಾವುದು?
ನಾವು ನಮ್ಮ ತಂಗಿನೋ ತಮ್ಮನ ಜೊತೆಗೆ ಫೈಟ್ ಮಾಡುವಾಗ ಲಾಸ್ಟಲ್ಲಿ ಅವ್ರು ಹತ್ಬಿಡ್ತಾರಣ್ಣ. ಅವ್ರು ಅಳೋ ನ್ಯೂಸು ಅಮ್ಮಗೆ ಗೊತ್ತಾಗೋ ಮೊದಲೇ ಅವ್ನು ಸುಮ್ಮನೆ ಇರ್ತದೆ ನೋಡೋಣ. ಆಗ ಅವರಿಗೆ ಭಾರಿ ಡಿಮ್ಯಾಂಡ್ ಬಂದ್ಬಿಡ್ತದೆ ಕಣಣ್ಣ. ಅವ್ರು ಹೇಳಿದ್ದೆಲ್ಲ ಮಾಡ್ಬೇಕು. ಅವ್ರು ಏನಾದರೂ ನೀರು ತಂದ್ಕೊಡು ಅಂದ್ರೆ ತಂದ್ಕೊಡ್ಬೇಕು, ಊಟ ಇಟ್ಕೊಡು ಅಂದ್ರೆ ಇಟ್ಕೊಡ್ಬೇಕು. ಅವ್ರು ಏನಾದ್ರೂ ಹೇಳಿದ್ರು ನಾವು ಮಾಡ್ಬೇಕು ಕಣಣ್ಣ ಅವಾಗ.
ಓ, ನೀನೇನ್ ಮಾಡಿದ್ದಪ್ಪ ನಿಮ್ಮ ತಮ್ಮಗೆ?
ನಾನೇನು ಮಾಡಲ್ಲ ಕಣಣ್ಣ ಅವನಿಗೆ. ಏನಾದ್ರೂ ಹತ್ರೆ ಮೊನ್ನೆ ನಂದು 2 ರೂಪಾಯಿ ತಕೊಂಡು ಎಲ್ಲ ಕೊಡು ಅಂತೀನ, ಬಾಯಿ ಮುಚ್ಕೊಂಡ್ಬಿಡ್ತಾನೆ ಅದನ್ನ ಕೇಳಿ. ಆಮೇಲೆ ನಾನು ಅವತ್ತು 2 ರೂಪಾಯಿ ತಕೊಂಡಿನಿ, ಇವತ್ತು ನೀನು ನನ್ನ ಅಳಿಸಿದೀಯ, ಅಲ್ಲಿಗೆ ತೀರ್ತು, ಮತ್ತೆ ಕೇಳಂಗಿಲ್ಲ ಅಂತ ಅನ್ಕೊಂಡು. ಫ್ರೆಂಡ್ಸ್, ಯಾರೆಲ್ಲ ಹಿಂಗ್ ನಿಮ್ಮ ತಮ್ಮಗೆ ತಂಗಿಗೆ ಮಾಡಿದಿರ ಕಾಮೆಂಟ್ ಮಾಡ್ರಿ, ನಾನು ಒಂದ್ ಸ್ವಲ್ಪ ತಿಳ್ಕೊಂತೀನಿ. ಹಾ, ಗಡ ಗಡ ತಿನ್ರಣ, ಟೈಮ್ ಆಗ್ತದೆ, ಹೋಗ್ಬೇಕು.
ಓ, ಯಾವತ್ತಿಲ್ಲದ ಅರ್ಜೆಂಟ್ ಇವತ್ತು ಬಂದ್ಬಿಡತ್ ನೋಡಪ್ಪ ಇವ್ನಿಗೆ.
ಹ್ಞೂ ಕಣಣ್ಣ, ನಮ್ಮ ವಿಡಿಯೋ ನೋಡೋರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ ಕಣಣ್ಣ, ಭಾರಿ ಬೇಜಾರಾಗ್ಬಿಡತ್ತೆ ನನಗೆ. ಸುಮ್ಮನೆ ನೋಡ್ತಾರೆ ಹೋಗ್ತಾರೆ. ಮೊದಲಿಗೆ ನೋಡೋರು ತುಂಬ ಜನ, ಈಗ ನಮ್ಮ ವಿಡಿಯೋ ನೋಡೋದಿಲ್ಲ ಕಣ ಇವರು. ಲೇ ಹೋಗ್ಲಿ ಬಿಡಲಿ, ಏನಾಗಲ್ಲ. ನಮ್ಮನ್ನ ಬೆಳೆಸೋರು ತುಂಬ ಜನ ಇದಾರೆ ಕಣೋ, ಇನ್ನು ಅವ್ರಿಗೆ ನಾವು ಪರಿಚಯ ಆಗಿಲ್ಲ ಅಷ್ಟೇ. ಬೆಳಿತೀವಿ ಬಿಡ ಒಂದಲ್ಲ ಒಂದಿನ.